ರಾಸಲೀಲೆ ವಿಡಿಯೋ ವೈರಲ್ ಪ್ರಕರಣದಲ್ಲಿ ಡಿವೈಎಸ್ಪಿ ಬಂಧನ ವಿಚಾರ. ಡಿವೈಎಸ್ಪಿಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ. Madhugiri principal senior civil judge ಅವರಿಂದ ಆದೇಶ. ಮಧುಗಿರಿ ಕೋರ್ಟ್ಗೆ ಹಾಜರುಪಡಿಸಿದ್ದ ಮಧುಗಿರಿ ಪೊಲೀಸರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ಡಿವೈಎಸ್ಪಿಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ ನೀಡಿ ಆದೇಶ.
ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ಕುಪ್ಪೂರು ರಂಗಪ್ಪನವರು ಫೇಸ್ಬುಕ್ ಮುಖಾಂತರ ಪರಿಚಯ ಆಗಿದ್ದರು. ನಾವು ಯಾವುದೇ ಫೋಟೋ ಹಾಕಿದ್ರು ಇವ್ರು ನಮಗೆ ಗೊತ್ತು, ಇವ್ರು ನಮಗೆ ಗೊತ್ತು ಅಂತ ನಮ್ಮ ರಿಲೇಟಿವ್ ಹೆಸರೆಲ್ಲ ಹೇಳ್ಕೊಂಡು ಪರಿಚಯ ಆದರು. ಹಾಗೆ ನೀವೇ ಏನು ಕೆಲಸ ಮಾಡ್ಕೊಂಡಿರೋದು ಹಾಗೆ ಹೀಗೆ ಅಂತ ನಾವೆಲ್ಲ ಮಾತಾಡಬೇಕಾದ್ರೆ, ನಾವು ರಾಜ್ಯ ರಾಜ್ಯಾಧ್ಯಕ್ಷ, ಜಿಲ್ಲಾಧ್ಯಕ್ಷ, ನಾವು ರಾಜನಹಳ್ಳಿ ಪ್ರಸನ್ನಾನಂದ ಸ್ವಾಮೀಜಿ ಅವ್ರದ್ದೆಲ್ಲ ಇದು ನೋಡ್ಕೋತೀವಿ, ಅವರೆಲ್ಲ ನಮ್ಗೆ ಕೆಲಸ ಒಪ್ಪಿಸ್ತಾರೆ, ಅದೆಲ್ಲ ನಾವು ನೋಡ್ಕೊಂಡಿರೋದಷ್ಟೇ, ನಾವೇನು ಕೆಲಸ ಮಾಡಲ್ಲ ಅಂತ ಹೇಳ್ಕೊಂಡು ಸೈಟ್ ಗೀಟ್ ಹಾಕಿಸ್ಕೊಳ್ಳೋದು ಈ ಥರ ಎಲ್ಲ ಅಂತ ಹೇಳಿಬಿಟ್ಟು ನಮ್ಮ ಹತ್ರ ತುಂಬ ಹಣ ಪ ತುಂಬ ಹಣ ಕಷ್ಟದಲ್ಲಿದ್ದಾಗ ಆಗ ಹೀಗೆಲ್ಲ ತುಂಬ ದುಡ್ಡು ಕೊಟ್ಟಿದ್ವಿ ಅವ್ರಿಗೆ. ತು ಸುಮಾರು ಒಂದು ಹತ್ತು ಹನ್ನೆರಡು ಲಕ್ಷ ದುಡ್ಡು ಕೊಟ್ಟಿದ್ವಿ. ದುಡ್ಡು ಕೊಟ್ಟಿದ್ದರೆ ಸೈ ಕೇಳಿದಾಗ ಸೈಟು ಇಲ್ಲ, ಅವ್ರು ಕೂಡ ಪರಿಸ್ಥಿತಿ ಥರ ಏನೂ ಕಾಣಿಸ್ಲಿಲ್ಲ. ಹಾಗಾಗಿ ನಾವು ಕಂಪ್ಲೇಂಟ್ ಮಾಡಿದ್ವಿ ಮಹಿಳಾ ಆಯೋಗದಲ್ಲಿ. ಮಹಿಳಾ ಆಯೋಗದಲ್ಲಿ ಕಂಪ್ಲೇಂಟ್ ಮಾಡೋಕ್ಕೆ ಹೋದಾಗ ಫಸ್ಟ್ ನೀವೆಲ್ಲಿ ಮಾಡಿದ್ದೀರಾ, ಕೇಳಿದ್ದೀರಾ ಅಂತ ಕೇಳಿದ್ದಕ್ಕೆ, ನಾವೆಲ್ಲೂ ಮಾಡಿಲ್ಲ, ಇಲ್ಲೇ ಬಂದಿದ್ವಿ, ನಮಗೆ ಅದೆಲ್ಲ ಗೊತ್ತಾಗಲ್ಲ, ಯಾರೋ ಕರ್ಕೊಂಡು ಬಂದರು, ಇಲ್ಲೇ ಬಂದಿದ್ದೀವಿ ಅಂತ ನಾನು ಹೇಳಿದಾಗ, ನೀವು ಒಂದು ಸರಿ ಅಲ್ಲಿ ಕಂಪ್ಲೇಂಟ್ ಮಾಡಿ, ಅಲ್ಲೇನಾದರೂ ನಿಮಗೆ ರೆಸ್ಪಾನ್ಸ್ ಸಿಕ್ಕಿಲ್ಲ, ಅವರೇನು ಇದು ಮಾಡಿಲ್ಲ ಅಂದರೆ ನಾವು ನಾನು ಬರ್ತೀನಿ ಅಂತ ಅಲ್ಲಿ ಮಹಿಳಾ ಆಯೋಗದಲ್ಲಿ ಒಂದು ಕಂಪ್ಲೇಂಟ್ ಮಾಡ್ಕೊಂಡು ಕಳಿಸಿದ್ರು. ಕಳಿಸಿದ್ದಾದ್ಮೇಲೆ ನಾವು ಬಂದು ಟೌನ್ ಸ್ಟೇಷನಲ್ಲಿ ತುಮಕೂರಲ್ಲಿ ಕಂಪ್ಲೇಂಟ್ ಮಾಡಿದ್ವಿ. ಅಲ್ಲಿ ಯಾವುದೇ ರೀತಿ ನಮಗೆ ನ್ಯಾಯ ಸಿಕ್ಕಿಲ್ಲ. ಆ ಒಂದು ಟೈಮಲ್ಲಿ ಮಹಿಳಾ ಆಯೋಗದ್ದು ಬಂತು. ಬಂದಾಗ ತುಮಕೂರು ಎಸ್ ಪಿ ಸರ್ಗೆ ಹೋಗಿತ್ತು. ಅಲ್ಲಿಂದ ನಮ್ಮ ಟ ನಮ್ಮ ಊರಿಗೆ ಒಂದು ಲೆಟರ್ ಹೋಗಿತ್ತು. ಏನು ಅಂತ ನಮಗೆ ಅಷ್ಟು ಗೊತ್ತಾಗಿಲ್ಲ. ಆಗ ಎಸ್ ಪಿ ಸಾರ್ ಕಡೆಯಿಂದ ಏನೋ ಫೋನ್ ಬಂತು. ಆಗ ನಾನು ಮನೇಲಿ ಇದ್ದಾಗ ಫೋನ್ ಎತ್ತಿದೆ. ನಾವು ಮಧುಗಿರಿಯಿಂದ ಡಿ ಒ ಎಸ್ ಪಿ ಮಾತಾಡ್ತಾ ಇರೋದು ಅಂತ ಹೇಳಿದ್ರು. ಆಗ ನನಗೆ ಭಯ ಆಯಿತು. ಹೇಳಿ ಸರ್ ಅಂತ ಹೇಳಿದ್ವಿ. ಮಹಿಳಾ ಆಯೋಗದ್ದು ಈ ಥರ ಏನೋ ಕಂಪ್ಲೇಂಟ್ ಮಾಡಿದ್ರಲ್ಲ, ಅದು ಬಂದಿದೆಯಮ್ಮ, ನಮಗೆ ಏನು ನೀವು ಇಲ್ಲಿಗೆ ಬರಬೇಕಾಗುತ್ತೆ ನಾವು ಕರೆದಾಗ ಅಂತ ಹೇಳಿದ್ರು. ಯಾವಾಗ ಬರ್ತೀರಾ ಅಂತ ಹೇಳಿದ್ರು. ನಾವು ನಾಳೆ ಬರ್ತೀವಿ ಸರ್, ನಾವು ಇಲ್ಲಿ ಬೆಂಗಳೂರಲ್ಲಿದ್ದೀವಿ ಅಂತ ನಾವು ಹೇಳಿದ್ವಿ. ಹಾಗಾಗಿ ಅವರು ಹೇಳಿದ್ದು ನನಗೆ ಅವರು ಮಹಿಳಾ ಆಯೋಗದಿಂದ ಬಂದೈತೆ ಅಂದಿದ್ದ ತಕ್ಷಣ, ಓ ಮಹಿಳಾ ಆಯೋಗದ್ದು ಬರುತ್ತೋ ಇಲ್ವೋ ಅಂತ ನಾವು ಒಂದು ಇದರಲ್ಲಿದ್ವಿ. ಆ ಒಂದು ಇದ್ದಾಗ ಮಹಿಳಾ ಆಯೋಗದಿಂದ ಕಂಪ್ಲೇಂಟ್ ಬಂದೈತೆ ಅಂತಿದ್ದಂಗೆ ನನಗೆ ಖುಷಿಯಾಗಿ ಒಂಥರ ಅಳು ಬಂತು.
ಸಾರ್ ಅವಾಗ, ಯಾಕಮ್ಮ ಅಳ್ತಾ ಇದೀಯಾ, ನಾನು ಧೈರ್ಯವಾಗಿ ಇರು, ನಾನಿದ್ದೀನಿ, ನನ್ನನ್ನು ನಂಬು, ಎಲ್ಲಿ ಹಾಗೆ ವಿಡಿಯೋ ಕಾಲು ಮಾಡ್ತೀನಿ, ರಿಸೀವ್ ಮಾಡು ಅಂತ ಹೇಳಿದ್ರು. ರಿಸೀವ್ ಮಾಡಿದೆ ನಾನು. ರಿಸೀವ್ ಮಾಡಿದಾಗ ಸ ಅವರು ನೋಡೋಕ್ಕೆ ನಮ್ಮ ತಂದೆ ಥರ ಇದ್ದರು. ಆಗ ಸ್ವಲ್ಪ ನನ್ನ ಧೈರ್ಯ ಬಂತು, ಇನ್ನೂ ತುಂಬ ಅಳು ಬಂತು. ಎಲ್ಲ ಹೇಳ್ಕೊಳ್ಳೋಕ್ಕೆ ಎಲ್ಲ ಪ್ರತಿಯೊಂದು ನಡೆದಿದ್ದ ವಿಚಾರ ಎಲ್ಲ ಹೇಳಿದೆ. ಆಗ ಸರಿ, ನೀವು ಯಾವಾಗ ಬರ್ತೀರ, ಬರಬೇಕಾಗುತ್ತಲ್ಲ ನೀವು ಅಂತ ಹೇಳಿದ್ರು. ಸರಿ ಸರ್ ಬರ್ತೀವಿ ಅಂತ ನಾನು ಹೇಳಿದೆ. ಹೇಳಾದ್ಮೇಲೆ ನಾವು ನಮ್ಮ ಯಜಮಾನ್ರು ಹೋದ್ವಿ. ಹೋದಾಗ ಅವರು ಇರಲಿಲ್ಲ. ಬರ್ತೀವಿ ಇರಿಸ್ಕೊಳ್ಳಿ ಅಂತ ಅವರು ಬೇರೆ ಸ್ಟಾಫ್ ಸಾರ್ಗೆ ಹೇಳಿದ್ರು. ಆಗ ನಾವು ಅಲ್ಲಿದ್ವಿ. ಇದ್ದಾಗ ಬಂದರು. ಬಂದಾಗ ಅವನಿಗೆ ಫೋನ್ ಮಾಡಿದರು. ಅವನೇನೋ ಬಂದು ಹೋಗಿದ್ನಂತೆ ಆಗಲೇ. ಆಗ ಫೋ ನಾನು ಆಗಲೇ ಹೋಗ್ಬಿಟ್ಟೆ, ನಾನು ಕಾ ಇರೋಕ್ಕಾಗಿಲ್ಲ ಅಂತ ಏನೋ ಹೇಳಿದ್ರೇನೋ ಅವರು. ಆಗ ಸರಿ ನೀವು ನಾಳೆ ಬನ್ನಿ, ಅವ್ರು ಬರೋಷ್ಟೊತ್ತಿಗೆ ಸಂಜೆ ಐದೂವರೆ ಆರು ಗಂಟೆ ಆಯಿತು, ಎಲ್ಲೋ ಕೇಸ್ ಮೇಲೆ ಹೋಗಿದ್ರಂತೆ, ನಾಳೆ ಬನ್ನಿ ಅಂತ ಹೇಳಿದ್ರು. ಅವತ್ತಿನ ದಿವಸ ಏನೂ ಆ ಥರ ಇದಾಗಿಲ್ಲ. ಸರಿ ಅಂತ ಹೇಳಿ ನಾವು ನಾಳೆ ಮತ್ತೆ ಇನ್ನೊಂದು ದಿವಸ ಆಗಸ್ಟು ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಆ ಡೇಟಲ್ಲಿ ನಾವು ಅಲ್ಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೋದಾಗ ನೆಕ್ಸ್ಟ್ ಡೇ ಹೋದಾಗ ಅವನು ನಾವು ನಾವು ಹೋಗಿದ್ವಿ. ಇವರು ಇದು ಸಾರ್ ಇದ್ದರು, ಅವ್ರು ಇನ್ನೂ ಬಂದಿರಲಿಲ್ಲ. ಎಲ್ಲಮ್ಮ ಅವನಿಗೆ ಫೋನ್ ಮಾಡಿರಿ ಅಂತ ಬೇರೆ ಸರ್ಗೆ ಹೇಳಿದ್ರು. ಅವ್ರು ಫೋನ್ ಮಾಡಿದಾಗ ಅವನು ಏ ಅವ್ರು ಏನೋ ಬರೋಕ್ಕಾಗಲ್ಲ ಅಂತ ಏನೋ ಹೇಳ್ದಂಗಿತ್ತು. ಇವರು ಆಗ ಅವ್ನು ಅವ್ನು ಮತ್ತೆ ಇವ್ರ ಫೋನಿಂದ ಫೋನ್ ಮಾಡಿ ಬೈದು ನಮಗೆ ಸರಿ ಬಾಮ್ಮ ಇಲ್ಲಿ ಏನೋ ಪರ್ಸ್ನಲ್ ಮಾತಾಡಬೇಕು, ಏನು ನಡೀತು ಹೇಳ್ಬೇಕು ನೀನು ಅಂತ ಹೇಳಿ ರೂಮಿಗೆ ಕರೆದ್ರು. ನಾನು ಇದ್ಬಿಟ್ಟು ಮಹಿಳಾ ಆಯೋಗದಿಂದ ನಾನು ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಅದು ಪರ್ಸನಲಿ ನಾನು ಹೇಳಬೇಕಾಗುತ್ತೇನೋ ಅಂತ ನಾನು ರೂಮಿಗೆ ಕರೆದಾಗ ಹೋದೆ. ಹೋದಾಗ ಸರ್ ಈ ಥರ ಎಲ್ಲ ಆಯಿತು ಸರ್, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ಕೊಂಡು ಅಳೋಕೆ ಸ್ಟಾರ್ಟ್ ಮಾಡಿದೆ. ಅತ್ಬಿಟ್ಟು ಸರ್ ನೀವು ನಮ್ಮ ತಂದೆ ಥರ ಇದ್ದೀರಾ, ನಮಗೆ ನ್ಯಾಯ ಕೊಡಿಸಿ ಸರ್, ಎಲ್ಲೂ ನಮಗೆ ನ್ಯಾಯ ಸಿಕ್ಕಿಲ್ಲ, ನಮಗೆ ದುಡ್ಡು ಮೋಸ ಆಗೈತೆ, ಅವ್ರು ಯಾವುದೇ ರೀತಿ ಕೂಡ ಇದರಲ್ಲಿಲ್ಲ, ನಿಮ್ಮ ಕಾಲಿಗೆ ಬೀಳ್ತೀನಿ ಸರ್ ಅಂತ ನಾನು ಕಾಲು ಹಿಡ್ಕೊಂಡೆ. ಕಾಲು ಹಿಡ್ಕೊಂಡಾಗ ಈ ಥರ ಭುಜ ಹಿಡ್ದು ಅವರು ಎತ್ತಿದ್ರು. ಎತ್ತಿ ಈ ಥರ ಕಣ್ಣು ಕಣ್ಣು ನೀರೆಲ್ಲ ಒರೆಸಿದ್ರು. ಆಗ ನನಗೊಂದು ಅಂದರೆ ನಮ್ಮ ತಂದೆ ಏಜಲ್ಲಿರೋದಕ್ಕೆ ನಮಗೆ ಏನೂ ಆ ಥರ ಏನೂ ಭಯ ಅನ್ನಿಸ್ಲಿಲ್ಲ. ಹಾಗೆ ಕಣ್ಣೀರು ಒರೆಸ್ಬಿಟ್ಟು ಈ ಥರ ಎದೆಯೆಲ್ಲ ಹಿಡ್ಕೊಂಡು ಈ ಥರ ಈ ಥರ ಈ ಥರ ಒಂಥರ ಪುಷ್ ಮಾಡಿ ನನ್ನ ಹಗ್ ಮಾಡ್ಕೊಳ್ಳೋಕೆ ಬರೋದು, ಈ ಥರ ಮತ್ತೆ ಕಿಸ್ ಮಾಡೋಕ್ಕೆ ಬರೋದೆಲ್ಲ ಮಾಡಿದ್ರು. ನಂಗಾಗ ತುಂಬ ನೋವಾಯಿತು, ಭಯ ಆಗಿಬಿಡ್ತು. ಭಯ ಆದಾಗ ನಾನು ಬೋಲ್ಟ್ ತಗೊಂಡು ಹೊರಗಡೆ ಓಡೋಗೋಕೆ ಹೋದೆ. ಸರ್ ಏನು ಸರ್, ಸರ್ ಇದೇನು ಸರ್, ನಾವೇನೋ ಅಂದ್ಕೊಂಡು ಬಂದರೆ ಸಾರ್ ಅಂತ ಹೇಳ್ಬಿಟ್ಟು ನಾನು ಬೋಲ್ಟ್ ತಗೊಂಡು ಹೋಗೋಕೆ ಹೋದೆ. ಅವಾಗ ಕೈ ಹಿಡ್ಕೊ ನನ್ನ ಯೂರಿನ್ನೇ ಬಂದ್ಬಿಡ್ತು. ಇನ್ನು ನಾನು ಓಡೋಗೋಕ್ಕೆ ಟ್ರೈ ಮಾಡಿದೆ. ಅವಾಗ ಅವರು ಯೂರಿನ್ ಮಾಡ್ಕೊಂಡಿದ್ದಿದ್ದೆಲ್ಲ ನೋಡಿಬಿಟ್ಟು, ಏನೂ ಆಗಲ್ಲ ಸುಮ್ಮನಿರು, ಇದೆಲ್ಲ ಏನೂ ಆಗಲ್ಲ ಸುಮ್ಮನೆ ಇರು, ನಾನಿದ್ದೀನಿ ಅಂತ ಹೇಳ್ತಾಯಿದ್ರು. ಆಗ ಬೇಡ ಬೇಡ ಅಂದರು. ಪರ್ಸ್ ಜೋಬಿಂದ ಪರ್ಸಿಂದೆಲ್ಲ ಐನೂರು ರೂಪಾಯಿ ತೆಗ್ದು ನಾನು ಬೇಡ ಬೇಡ ಅಂದರು. ಬೇಡ ಸರ್, ನಮ್ಗೆ ಆ ಥರ ಎಲ್ಲ ಏನಿಲ್ಲ, ಬೇಡ ಸರ್ ಅಂದರೆ ಕೈ ಕಿತ್ತು ಕಿತ್ತು ಐನೂರು ರೂಪಾಯಿ ಇಟ್ಟರು. ನಾನು ಬೋರ್ಡ್ ತಕ್ ಅಷ್ಟ್ರೊಳಗೆ ಬೋರ್ಡ್ ತಗೊಂಡು ಬಂದುಬಿಟ್ಟೆ. ನಮ್ಮ ಯಜಮಾನ್ರು ಏನದು ಏನದು ಅಂತ ಅಲ್ಲಿ ಕೇಳಿದ್ರು. ಕೇಳಿದಾಗ ನಾನು ಅಲ್ಲಿ ಅವ್ರಿಗೆ ಹೇಳೋಕ್ಕೆ ಕೈ ಕಾಲೇನೂ ಆಡಿಲ್ಲ. ಆ ಟೈಮಲ್ಲಿ ಸುಮ್ಮನೆ ಹೋಗಿ ಕುತ್ಕೊಂಡು ಕುತ್ಕೊಂಡ್ಬಿಟ್ಟೆ. ಆಗ ಸು ಕೈ ಕಾಲು ಆಡಿಲ್ಲ, ತುಂಬ ನೋವಾಯಿತು. ಎಲ್ಲೋದ್ರೂ ನಂಗೆ ನ್ಯಾಯ ಸಿಕ್ಕಿಲ್ಲ. ಇದೇನು ಯಪ್ಪ, ನಾನೇನೋ ಏನೋ ಅಂದ್ಕೊಂಡು ಬಂದೆ ಖುಷಿಯಾಗಿ, ಇವ್ರು ಈ ಥರ ಎಲ್ಲ ಮಾಡ್ತವ್ರಲ್ಲ ಅಂತ ಹೇಳ್ಬಿಟ್ಟು ತುಂಬ ನೋವಾಯಿತು. ಆ ಟೈಮಲ್ಲಿ ನಾನೇನು ಹೇಳಲಿಲ್ಲ. ನಮ್ಮ ಯಜಮಾನ್ರಿಗೆ ನಡೆದಿದ್ದೆಲ್ಲ ಮತ್ತೆ ಬೆಳಗ್ಗೆ ಹೇಳ್ದೆ. ಮತ್ತೆ ಬೆಳಗ್ಗೆ ಅಲ್ಲಿ ಹೋದ್ವಿ. ಹೋದಾಗ ಮತ್ತೆ ಫೋನ್ ಮಾಡಿದಾಗ ಅವನು ಅವತ್ತು ಬಂದಿಲ್ಲ. ನಮಗೆ ಬೇಜಾರಾಯಿತು. ನಾವು ಸುಮ್ಮನೆ ರಜೆ ಹಾಕಬೇಕು, ಬಾಡಿಗೆ ಕಟ್ಟಬೇಕು, ಎಷ್ಟು ಕಷ್ಟ ಐತೆ ಅನ್ನೋ ಒಂದು ಇದರಲ್ಲೂ ಇವರು ನಿನ್ನೆ ಆ ಥರ ನಡ್ಕೊಂಡಿದ್ದಕ್ಕೆ ಇವತ್ತೇನು ಮಾಡ್ತಾರೋ ಅಂತ ನಮ್ಮ ಯಜಮಾನ್ರಿಗೆ ನನ್ನ ಬಿಟ್ಟೆಲ್ಲೂ ಹೋಗಬೇಡ ಅಂತ ಹೇಳಿದ್ದೆ. ಜೊತೆಗೆ.